ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರೋ ಮಗ ನಾನು. ಹಾ ಸರ, ನಿಮ್ದು ರೆಡಿ ಐತನಲ್ರಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ತಿನ್ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ತಿನ್ಪಾನಿ.
ಕಡಬಡ ಮಾಡಿ ಮಾರಲು ಹುಡುಗಿ ಆಡಲು ಚಿನ್ಪಾಣಿ, ಕಡಬಡ ಮಾಡಿ ಮಾರಲು ಹುಡುಗಿ ಆಡಲು ಚಿನ್ಪಾಣಿ, ಆಡಲು ಚಿನ್ಪಾಣಿ ಊರಾಗ ಹಚ್ಚಲ ತಮ್ಮನಿ, ಆಡಲು ಚಿನ್ಪಾಣಿ ಊರಾಗ ಹಚ್ಚಲ ತಮ್ಮನಿ.
ಪೋಸ್ ಕೊಟ್ಟಲೋ ಹುಡುಗ ಪೋಸ್ ಕೊಟ್ಟಾನು, ನಮ್ಮ ಕಾಲೇಜ್ ನಮ್ಮ ಕಾಲೇಜ್ ಪೋಸ್ ಕೊಟ್ಟಾನು ನಮ್ಮ ನಮ್ಮ
ಕೈ ಕೊಟ್ರ ಹುಡುಗರಿಗೆ ಕೈ ಮುಗಿದ ಹೇಳ್ತಾನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡಿ, ಬಾಳ ಚಂದನ ಜೀವನ
ನಡುವೂರಾಗ ಕಡತರ ಕರಳಿ ತರತನ ಬಿಡುವುದಿಲ್ಲ, ಸಿಕ್ಕರ ಜಾತಿ ಮಗನಲ್ಲ, ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾದಾನಲ್ಲ ಜರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಜರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡತರ ಕರಳಿ ತರತನ ಬಿಡುವುದಿಲ್ಲ, ಸಿಕ್ಕರ ಜಾತಿ ಮಗನಲ್ಲ, ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾದಾನಲ್ಲ ಜರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಜರ ಅಂಜಿಕೆ ನನಗಿಲ್ಲ. ಮಕೊತ
ಬಿಟ್ಟಾಳು ಟ್ರ್ಯಾಕ್ಟರ್ ಡ್ರೈವರನ ಮೆಚ್ಚಿ ಉಂಟಾಗಿ ಚಿಲ್ಲರ್ ಹುಡುಗರನ, ಬಿಟ್ಟಾಳು ಟ್ರ್ಯಾಕ್ಟರ್ ಡ್ರೈವರನ ಮೆಚ್ಚಿ ಉತ್ತಾಗಿ ಚಿಲ್ಲರ್ ಹುಡುಗರನ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ರಾಮನ ಶ್ರೀಲಂಕಾ ತಿರಗಿ ತಿರತನ ಇವನ ಮನೆಯ ಬಾಗಿಲ. ಕೆಂಪನ ನಿನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ ಶಾಂಪು ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನ ಎಲಕನ
ಕೊಟ್ಟ ಕಳಿಸಿ ನಿಲ ಉಲಟರ ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿ ನಿಲ ಉಲಟರ ಅದರಾಗ ಬರದಿಲ್ಲ ನಿನ್ನ ಹೆಸರ.
ಅಲ್ಲ, ಬರೋದು ಬಂದ ನೀ ಏನ್ ಗೀತ್ ಚಪಸೋದ್ ಬಿಟ್ಟು ಕೊಟ್ಟಾಳ ಸತ್ತಾಳ ಏ ಎಬ್ಬಿಸ್ಬಿಟ್ಟಿ ಅಲ್ಲ.
ಅದ ಹಂಗಾಗೈತಿ, ಹಂಗ ಮಾಡಾಕತ್ತನು.
ನಿಂದು ಡಾವು ಕೈ ಕೊಟ್ಟಾಳ
ಒಟ್ಟಾಳು ಯಪ್ಪ ತಿಪ್ಪನ್ ಕೇಳ್ಬೇಕಾರೆ ಹೇಳ್ತಾನೆ.
ಬಂದ ಅಲ್ಮತ್ತಾಕಿ ಭೂಪಣಿ.
ಓ ಹೆಣ್ಮಗು ಹೆಣ್ಮಗು,
ನಾ ಹೆಣ್ಣು ಮಗಳ ದೋಸ್ತ, ಅದು ಹಂಗಾದ್ರ ಗಾವ್ ಆಗೋದಿಲ್ಲ.
ಹೆಣ್ಮಗು.
ನಾ ಎಬಸ್ತೀನಿ ಕೇಳ,
ನೀ ಎಬಸಬೇಕತ್ತೆ, ನಾನು ನಿನ್ನ ಕರೆಸೀನಿ.
ಹೌದಿಲ್ಲ?
ಹಾ, ಎಬ್ಸಬೇಕ.
ಎಬಸ್ತೀನಿ ಕೇಳ. ಅರದೈತಿ ಪ್ಯಾಂಟ ನೀ ಅಕ್ಕಯ್ಯ ತುಂಟ ತಿಣಸ ನೀ ಮಾಡಿ ಚಂದ ನಿನ್ನ ಮಾತು.
ಏನ್ ಅಡಿಗಿದಿಲ್ಲ ಹುಡುಗಿ ನೀನು? ಹರ್ದೈತಿ ಪ್ಯಾಂಟ್ ಅಂದ್ರೆ ನಮ್ಮ ಅಣ್ಣ 2000 ಕೊಟ್ಟು ಕಳ್ಸ್ಯಾನ ಇದೆ ನಿನ್ನೆ.
ಅಲ್ಲಿಲ್ಲ
ಎಲ್ಲಿ ಹರ್ದತ್ ನೋಡು.
ಮಾಮ, ಅಲ್ಲಿಲ್ಲ ಮುಟ್ಕೋಬೇಡ, ನಮ್ಮ ತ್ರಾಸ ಆಕತಿ.
ನೀವಾದ್ರೆ ಏನಾತ ಲವ್ ಮಾಡಾಕ ನಮಗ ರಗೂಡ್ ಹುಡುಗ್ಯಾರ. ಬಂದ ವಯಸ್ಸನ್ನ ಹೋಗ್ಯ ವಯಸ್ಸ, ಬಂದ ವಯಸ್ಸನ್ನ ಹೋಗ್ಯ ವಯಸ್ಸ, ನಿನ್ನ ಮ್ಯಾಗಿಲ್ಲ ಬಿಟ್ಟೇನ. ಏ ಹುಡುಗಿ,
ಏನಪ್ಪ?
ನಿನಗೆಲ್ಲ ಬಂಗಾರ ಚಾರೇನ, ನಿನಗೆಲ್ಲ ಬೆಳ್ಳಿಯ ಚಾರೇನ, ನಿನಗೆಲ್ಲ ಬಂಗಾರ ಚಾರೇನ, ನಿನಗೆಲ್ಲ ಬೆಳ್ಳಿಯ ಚಾರೇನ.
ನೀನ. ಏನ ಕಟ್ಕೊಂಡವೇನ ಇಲ್ಲ ಇಟ್ಕೊಂಡವೇನ, ಏನ ಕಟ್ಕೊಂಡವೇನ ಇಲ್ಲ ಇಟ್ಕೊಂಡವೇನ.
ಕಟ್ಕೊಂಡವ ಅಲ್ಲ, ಇಟ್ಕೊಂಡವ ಅಲ್ಲ.
ಮತ್ತಾರ
ಏನ್ ಹೇಳಿ ಹೇಳಲ್ಲಿ.
ಏನ್ ಹೇಳ್ಬೇಕು ಅನ್ಸಕತ್ತೈತಿ?
ನಂಬಲಿಲ್ಲ ಹುಡುಗ್ಯಾರ,
ನೀನ್ ಯಾರು ನಮ್ಮ
ಆ ಬಾಳಿ ನಂಬಿದಾಕಿ.
ಕೈ
ವಜ್ರಮಟ್ಟಿ ನಂಗೂರ ನಂಬಲಿಲ್ಲ ಹುಡುಗ್ಯಾರ, ವಜ್ರಮಟ್ಟಿ ನಂಗೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಅದಳೆಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಅದಳೆಲ್ಲ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ,
ಕೆಡಿಸ್ಕೊಳ್ಬೇಕ ಮತ್ತ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ಒಬ್ಬೆ ಅಂತೈತಿ ಜೋ ಜೋ ಜೋ. ಅರ್ಧ ಅರ್ಧ ಸಿಟಿ ಬಸ್ಸಲ್ಲಿ ಗಾಡಿ ಕುಸಿಲಿ, ಸಿಟಿ ಬಸ್ಸಲ್ಲಿ ಗಾಡಿ ಕುಸಿಲಿ, ಅದ ಪಕ್ಕಾಗಿಲ್ಲ ಬರ, ಅದ ಪಕ್ಕಾಗಿಲ್ಲ ಬರ.
ನಿನ್ನ ಸಲಗಾಗಿ ಎಳಗಲ ನನ್ನ ಜೀವನ, ಸತ ಬರದಿಟ್ಟದಿಲ್ಲಾರ ಗನ್ನ, ಬೆಟ್ಟ ನಿಂತೀಯ ನೀನಂತೂ ಮಾನ, ಅದಕ್ಕ ನೋಡಾತಿ ದಿವಸಕ್ಕ ಒಬ್ಬನ.
ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರನ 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 ಡ್ರೈವರನ, ಸಾವಿರ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರನ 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 ಡ್ರೈವರನ. ಮರತಿ ಓಡ್ಯಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ, ಮರತಿ ಓಡ್ಯಾನ ಗೆಳತಿ ಗೆಳತಿ, ಮರತಿ ಪ್ರೀತಿ ಮರತಿ.
ನಾ ಬಿರುಸಿಲ್ ಆಡಿದ್ರೆ ಇವರೇ ಬಿಟ್ಟು ಹೋಗ್ಯಾಳ ಕೊಟ್ಟು ಹೋಗ್ಯಾಳ ಅಂದ್ರೆ ಇದ ಚಲೋ ಹೊಡಿಸ ನೀವ.
ನೀ ಮಾಡಿದಾಗ ನಾ ಯಾಕೆ ಮಾಡ್ಲೇವು? ನೀ ಬಂದಿವ, ನಾ ಬಂದ್ರು ನಮ್ಮ ಊರಿಗೆ.
ಅಪ್ಪು ಗೊಟ್ಟಿದ್ರ ನೀ ತಿಳಗಿರ್ತಿದ್ದಿ, ಮೆಚ್ಚೆ ಹುಡುಗಿನ ನಂಬಿ ಬರ್ತಿದ್ದಿ. ಅಪ್ಪು ಗೊಟ್ಟಿದ್ರ ನೀ ತಿಳಿ ಇರ್ತಿದ್ದಿ, ಮೆಚ್ಚೆ ಹುಡುಗಿನ ನಂಬಿ ಬರ್ತಿದ್ದಿ. ಪ್ರೀತಿ ಮಾಡಾಕ ಪ್ರೀತಿ ಮಾಡಾಕ ಮಾಡಾಕ ಪ್ರೀತಿ ಮಾಡಾಕ ನಾಚಿಕೆ ಬರಬೇಕ ಬ್ಯಾರದಕಿನ ಪ್ರೀತಿ ಮಾಡಾಕ, ಪ್ರೀತಿ ಮಾಡಾಕ ಮಾಡಾಕ ಪ್ರೀತಿ ಮಾಡಾಕ ಮರತಿ ಓಣ್ಯಾನ ಪ್ರೀತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓಣ್ಯಾನ ಪ್ರೀತಿ, ಪ್ರೀತಿ ಮರತಿ ಪ್ರೀತಿ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ,
ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಕೊಡದಿ ತಾಯಿ.
ಅದನ್ನ ಗ್ಯಾರಂಟಿ ಕೋತಂಬರಿ ಗಿಡ ಕೂರ್ಲಕೊಂಡು ಸಾಯ್ತೀನಿ.
ಭಾಳ ದ್ವಾರದಾಗತ್ತೆ. ಅದೇನು ಮಾಡ್ತಿ
ಮತ್ತೆ ಏನ್ ಲೇಪ, ಬರೇ ಮಾನಸಿಕ ಚಾಲು ಹಿಡಿಸ್ಬಿಟ್ಟಿಯಲ್ಲ. ನಾನು ಒಂದು ಟೆಬಸ್ತೀನಿ ತಡಿ, ಹೊಟ್ಟೆ ಹಾಕೋಕೊಂಡು
ನೀ? ಹೆಂಗ ಎಬ್ಸಾಕ್ ಬರತ್ತೆ? ಎಬ್ಸುದ್ ನಮ್ಮದು, ಕೆಡವುದ್ ನಿಮ್ಮದು.
ನಾನಾ ಇನ್ನ ನಾನಾ ಎಬಸ್ತೀನಿ ಸುಮ್ಮಿರಿ. ಈಗ ಮೊನ್ನೆ ತರ್ಲಕ್ಕ ಹೋಗಿದ್ನಿ ಸ್ಟಾರ, ಅಂದಾಗ ಈ ಫಿಗರ ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ್.
ಬೇಡ.
ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರು ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ಹೊಡಿತೋ ಯಪ್ಪೋ ನಂದು ಹೊಡಿತೋ. ಏ ನಿನ್ನ ಕಣ್ಣ ಮಣ್ಣ ಹಾಕ್ಲಿ, ನಿನ್ನ ಸ್ವಾಟೆ ಹರಕ್ಲಾಟನ ಕತ್ಲಿ, ರಾತ್ರಿ ಬಂದ ಹಾವು ಕಚ್ಲಿ. ಅಯ್ಯೋ ನಂದು ಹೊಡಿತು ಹೊಡಿತು.
ಯಾವ ಬಣಿ ಮ್ಯಾಗ ಹೋಗಿದ್ದೀನಿ ನೀನು ಮನೆ ಕರ್ಗಾಕ? ಅಲ್ಲೇ ಹುಡುಗಿ, ನಂದು ಹೊಡಿತಿ ನಂದು ಹೊಡಿತಿ ಅಂತೇಳಿ ಏನಿಲ್ಲಾರ ಹೊಡಿದ ಹೊಡೆದೈತ್ ಹೊಡೆದೈತೆ ಖುದ್ದು ಮತ್ತೆ ಎದ್ ನಿಂತ್ ಕಲ್ಲು ಹಂಗ ಯಾಕೆ ಭಯ ಮಾಡ್ತೀನಿ ಹುಡುಗಿ?
ಏ ಏನಂದಿ ಲೇ? 12 ವರ್ಷದಿಂದ ನಮ್ಮಪ್ಪ ಜೋಪಾನ ಮಾಡ್ಕೊಂಡು ಬಂದನ ಕರನರಿ, ನನ್ನ ಕಡೆಗೆ ಇನ್ನೂ ಯಾರು ಟಚ್ ಮಾಡಿರ್ಲಿಲ್ಲ. ಈ ವಜ್ರ ಮಟ್ಟಿಗೆ ಬಂದಿನಿ, ಟಚ್ ಮಾಡಿ ಹೊಡೆದ ಬಿಟ್ಟನ ಲೇ. ಹೊಡೆದಲ್ದ ಮತ್ತೆ ಯಾವಾಗಿದ್ರು ಹೊಡೆಯೋದು ಅಂತೀಯಲ್ಲ ಲೇ, ನಿನ್ ಏನು ಮಾಡ್ಲಿ?
ಲೇ ಹುಡುಗಿ, 12 ವರ್ಷ ಕಾಯ್ಕೊಂಡು ಬಂದದಕ್ಕ ಇವತ್ತು ಹೊತ್ತು ವಜ್ರ ಮಟ್ಟಿ ಕೈಯಾನ ಹುಡುಗಾಗ ನಿನ್ನ ಕುಡಿಕಿ ಚೆನ್ನ ನಿಮ್ಮ ಅಪ್ಪನಂತಾರ 15-16 ವರ್ಷ ಕರ್ಕೊಂಡ್ ಬಂದ ಇಂಥ ಹರೆ ದುಡ್ಕೊಂಡು ಮುಂದೆ ಎಷ್ಟು ಮಂದಿ ಓಡಿಸ್ಕೊಂಡು ಹೋಗ್ಯಾರ ಅನ್ನೋದು ಕೇಳ್ಕೊಂಡ್ ಬಾ.
ಹಾ ಏ ಏನಂದಿ?
ಏನನ್ನಿ ಇದ್ದಕ್ಕಿದ್ದಂಗ ಹೇಳೀನಿ.
ನಿನಗೇನು ಬೇರೆ ಕೆಲಸ ಇಲ್ಲ?
ಲೇ ಹುಡುಗಿ, ಇದ್ದ ಕೆಲಸ ಬಿಟ್ಟು ಬ್ಯಾರೆ ಕೆಲಸ ಮಾಡಾಕ ನಾನು ಮೂರ್ಖನ ಮಾಡೇನ?
ಹಾ ಹಾ
ಬರೀ ನಿಮ್ಮಂತ ಹರೇ ಹುಡುಗಿಯರ ಕುಡಿಕೆ ಹೊಡಿದ ನನ್ನ ಕೆಲಸ. ಆದ್ರಿಂದ ನನ್ನ ಪೇಮೆಂಟ್ ಹೆಚ್ಚಾಕತೆ.
ಇವನು ತಿಂಡಿ ಭಾಷೆನ ಅದನ್ರಿ.
ಏ ತಿಂಡಿ ಭಾಷೆ ಯಾಕ ಇನ್ನೊಂದು ಅಂದ್ರೂ ಅಡ್ಡಿ ಇಲ್ಲ ನನಗೆ.
ಅಲ್ಲೋ ನೋಡಿಲ್ಲ, ಹೆಣ್ಮಕ್ಳು ಕುಡ್ಕಿ ಹೊಡೆದ್ರಿಂದ ಸಂಬಳ ಜಾಸ್ತಿ ಆಕೇತಂತ. ಏ ಎಲ್ಲರ ಕೇಳಿರ ಇದನ್ನ ಎಲ್ಲಾರ ಹೆಣ್ಣು ಯಾಕ್ರೇಪ್ಪ ಎಲ್ಲಾರು ಸ್ವಿಚ್ ಆಫ್ ಆಗಿರಿ ಏನ್? ವಜ್ರ ಮಟ್ಟಿ ಹುಡುಗರು ಸ್ವಿಚ್ ಆಫ್ ಆಗ್ಯಾರ ಇಬ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇಬ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ಇಬ್ರು, ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ತಂದ್ಯಾಗ ಸ್ವಿಚ್ ಆಫ್ ಆಗ್ಯಾರ, ಸ್ವಿಚ್ ಆಫ್ ಆಗ್ಯಾರ ತಂದ್ಯಾಗ ಸ್ವಿಚ್ ಆಫ್ ಆಗ್ಯಾರ. ಲೇ ಎಲ್ಲಿ ಹೋಗ್ರ
ಸ್ವಿಚ್ ಆಫ್ ಆಗಿಲ್ಲ ಹುಡುಗಿ ಅವ್ರ, ನನಗ್ ಕೊಟ್ಟ ಚಾನ್ಸ್ ನೀ ಅವ್ರಿಗೆ ಸಿಕ್ಕಿಲ್ಲ ಅವಂಗ ಮನ್ಸಿಗೆ ಆಗ್ಯಾರ.
ಹಂಗೆಲ್ಲ ತಂಗಿದು ಕುಡ್ಕಿ ಹೊಡ್ಯಲ್ಲ ಅವರು.
ಹೌದಾ ಅನಾರ?
ಹೂವರನ್ರಿ ಹೂವರನ್ರಿ, ನಮ್ ಸಾಯ ಹೊಡಿಬೇಡ್ರಿ ಮ್ಯಾಲ ನಿಂತು. ನೀವು ಉರುಪಿದ್ರ ನಾವು ಉರುಪಿಲ್ಲ, ಮಕ್ಕೊಂಡ್ಬಿಡ್ತೀನಿ ಒಳಗ್ ಹೋಗಿ. ನಾ ಹೆಣ್ಣು ಮಗಳ ಅದನ್ನ ಹೆಣ್ಣು ಮಗಳ ಅಂತೇಳಿ ಕರೆಸ್ಯಾರನ್ನ. ಹೌದು, ಹೆಣ್ಣು ಮಕ್ಕಳು ಕುಡ್ಕಿ ಹೊಡೆದ್ರ ನಿಂದ ಯಾಕೆ ಸಂಬಳ ಜಾಸ್ತಿ ಆಕಿ?
ಲೇ ಮಾಡೋದ ನಾ ಕೆಲಸ ಮಾಡೋದ ನಿಮ್ಮ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಕೆಲಸ ಮಾಡ್ತೇನೆ.
ನೀ ಪ್ಲಾಸ್ಟಿಕ್ ಕಾರ್ಖಾನಿ ಒಳಗ ಕೆಲಸ ಮಾಡಿದ್ರ ಹೆಂಗಸರ್ದ ಯಾಕೆ ಕುಡ್ಕಿ ಹೊಡಿತಿರ್ಲಿ ಅಪ್ಪ?
ಅದಕ್ಕ ನೋಡು ದೊಡ್ಡವ್ರ ಒಂದ್ ಮಾತು ಯಾರು ಏನಾರ ಏನಕ್ಕ ಹೆಣ್ಮಕ್ಳ ಬುದ್ಧಿ ಮೊಣಕಾಲಿಗೆ ಅಂದಾರ, ಈಗ ನಮ್ಮಂಗತ್ತಾರ ಕೈ ಸಿಕ್ ಪಾದ ಕೇಳ್ದಾವ.
ಏನಂತ?
ಲೇ ಹುಡುಗಿ, ನಿಮ್ಮಂತಾರ ಕುಡುಕಿ ಇಟ್ಕೊಂಡು ಒಂದ್ ಮಕ್ಕೋದ ಒಂದ್ ಸೊನ್ನೆ ಆದ್ರ ನಮ್ಮಂತ ಹರೇ ಹುಡುಗರು ಏನ್ ಭಜನೆ ಮಾಡ್ಬೇಕನ?
ಆ
ಕಿಟಕಿ ಮೂರ ಹಳ್ಳ ಹೋಗೋದು ತೂತ್ ಕೆಡ್ತಾರ ನೋಡ್. ಮತ್ತ
ಅಷ್ಟೊತ್ತು ನಾವೇನು ನಿದ್ದೆ ಮಾಡ್ತಿರ್ತೀವಂತ ತಿಳ್ಕೊಂಡಿ
ನಿದ್ದೆ ಬಂದಾಕೇನು ಭಜನಾ ಮಾಡ್ತಿರ್ತೇನ್
ಇಲ್ಲ ನೋಡಿಲೆ, ನಾವು ಮಕ್ಕೋಬೇಕಾದ್ರ ನಾವ್ಯಾಕೆ ತಿರ್ಕೊಂಡು ಮಕ್ಕೊಳ್ಳೋನು?
ನಮ್ಮ?
ಕೇಳ, ಮುಚ್ಕೊಂಡ ಮಲ್ಕೋತೀವಿ.
ಯಾ ಹೌದ್,
ಏನಂತ ಕೇಳಾಕತ್ರಿಲ್ಲ, ಅದ ವಿಚಾರ ಇರ್ಬೇಕು. ಕಿಟಕಿ
ನಮ್ಮಂತ ಹರೇದ ಹುಡುಗಿಯರ್ ನಿಮ್ಮಂತ ಹುಡುಗಿಯರ್ ಕುಡುಕಿ ಹೊಡಿಬೇಕಂತ ಕಣ್ಣಿಟ್ರ ನಿದ್ದಿಗಳಿಗೆ ಗೊರೆಸಿ ಮಬ್ ಹಿಡಿಸಿ ಹಳ್ಳ ಹೋಗೋದಕ್ಕೆ ಕಿಟಕಿ ಮುರಿದು ಕುಡಿಕಿ ಹೊಡಿತಾರ. ಆಮೇಲೆ ಏನ್ ಹೇಳ್ತೇವೆ? ಬಾದಾಮಿ ಪೋರಿ ನೀ ಬಾಳ ಪೋರೆ.
ಬಾದಾಮಿ ಪೀಸ ನೀ ಬಾಳ ನೈಸ, ಹೊಸಮತಿ ಹುಡುಗರು ತೀರ್ತಾರ ಕಿಸ್ಸ. ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ.
ಯಾರಿಲ್ಲ ಬಾಮ ಅಂತಿ. ಕಳಿ ಕಳಿ ನಮ್ಮೂರ ಹೋಗ್ಲಿ, ಕಳಿ ಕಳಿ ನಮ್ಮೂರ ಹೋಗ್ಲಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಕಳಿ. ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ. ಹಳದಾಗ ನೀನಿದ್ದು ಕೈಯನ್ನು ಮಾಡದೆ ಹಳ್ಳಾದ ವಾಡಿಗೆ ಮಾಮ ಅಂತಿ. ಹಳದಾಗ ನೀನಿದ್ದು ಕೈಯನ್ನು ಮಾಡದೆ ಹಳ್ಳಾದ ವಾಡಿಗೆ ಮಾಮ ಅಂತಿ. ಕಳಿ ಕಳಿ ನಮ್ಮೂರ ಹೋಗ್ಲಿ, ಕಳಿ ಕಳಿ ನಮ್ಮೂರ ಹೋಗ್ಲಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಕಳಿ. ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ಹೋಗೋಣ ಎತ್ತಾರ.
ಹುಡುಗಿ ನಡಿಲೇನ, ಉಳ್ಳಾಗಡ್ಡಿಗೆ ಮೋಟ್ರ್ ಚಾಲೂ ಮಾಡಿರ್ಬೇಕು. 3 ಇಂಚಿ ಪೈಪ್ನ್ಯಾಗ 16 ಇಂಚಿ ನೀರು ಹೋಗಿಸ್ಬೇಕಣ.
ಆ
3 ಇಂಚಿ ಪೈಪ್ನ್ಯಾಗ 16 ಇಂಚಿ ನೀರು ಹೋಗಿಸೋ ಮಗ ನಾನು.
ಆ ಬಂತ ಬಂತ ರಾಜ ಹುಲಿ ಬಂತ, ಕಮ್ ಕಮ್.
ಮರಿಲಂಗೋ ಗೆಳೆಯ.
ನಮ್ಮ ಪ್ರೀತಿ ನಂಬಲೇಳ ಯಾರನ ಕುಡದ ಸಾಯತೇನನ, ನಂಬಲೇಳ ಯಾರನ ಕುಡದ ಸಾಯತೇನನ. ನೀನು ಇಲ್ಲ ಗೆಳೆಯ ಇಲ್ಲ, ಒಂಟಿಯಾಗಿ ಉಳಿದೆ.
ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ನೀನೊಬ್ಬ ಪುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಗುಂಡ ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀಲವ್ವ, ಗುಲಾಬಿ ಹೂವ ಕೊಟ್ಟ ಕೊಟ್ಟ ಮಾಡಿ ನೀಲವ್ವ, ಹೂವ ಕೊಟ್ಟ ಹೋಗಾಕ ಬಂದ
ನೋಡ್ಯಾಳ ನಿಮ್ಮವ್ವ.
ಕನ್ನಡ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಪದಗಳ ಇಲ್ಲಿ ನಾನು ಬೇಕಿಲ್ಲ, ದೇವರನ್ನು ಬೇಕಿಲ್ಲ, ಯಾಕಲಿಲ್ಲ. ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಪದಗಳ ಇಲ್ಲಿ ನಾನು ಬೇಕಿಲ್ಲ, ದೇವರನ್ನು ಬೇಕಿಲ್ಲ.
ಹೈಸ್ಕೂಲ್ ಕ ನೀ ಫೇಮಸ್, ನಾ ಕುಡಿತನ ಒರಿಜಿನಲ್ ಚಾಯ್ಸ್.
ಗೆಚ್ಚ. ಮಾದ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ಮಾಬಾ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ಮಾಡ್ತಾನ ಕಟ್ಟ. ಏನ್ ಚಂದೈತಿ ನೋಟ, ಚಂದ ಕೂದಲ ಕಟ್ಟ, ಚಂದೈತಿ ನೋಟ, ಚಂದ ಕೂದಲ ಕಟ್ಟ. ಮಾಬಾ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ಮಾಡ್ತಾನ ಕಟ್ಟ. ಬಿಟ್ಟ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ಮಾಡ್ತಾನ ಕಟ್ಟ.
ಗುಡಿ ಮೇಲೆ ಗೋಪುರ ಬೆಳೆದಂಗ, ಎದೆ ಮೇಲೆ ದೀಪದ ಗುಣದಂಗ, ಭ್ರಮೆಯಾಗತೈತಿ, ನೆನಪಾಗತೈತಿ. ಗೊತ್ತಿಲ್ಲದ ಊರಿಗೆ ನೀ ಹೋಗತೀನಿ ನಾಳೆಗೆ, ಯಾರಿಗೂ ಯಾರಿಲ್ಲ ಪ್ರೀತಿಸಿದಾಗೆ ಸಿಗಲ್ಲ, ಯಾರಿಗೂ ಯಾರಿಲ್ಲ ಪ್ರೀತಿಸಿದಾಗೆ ಸಿಗಲ್ಲ.
ಅಯ್ಯಯ್ಯಪ್ಪ, ರಾತ್ರಿ ಇಷ್ಟೊತ್ತಾದ್ರೂ ಕುಣಿದು ಕುಪ್ಪಾಳಿಸಿ ಕ್ಯಾಕಿ ಹೊಡೆದ ನನ್ನ ನೋಡಿ ಆ ಮಗ ಹೊಳ್ಳಿ ಓಡಿ ಹೋದ್ರಿ. ಈಕ್ಯಾಂಗ ನಿತ್ತಾಳ ನೋಡ್ರಿ ಮ್ಯಾದ್ರ ಮಳ್ಳಿ ಹಂಗ. ಇಂಥ ಮ್ಯಾದ್ರ ಮಳ್ಳಿಯಾರ ನಮ್ಮಂತವ್ರಿಗೆ ಕೈಯಾಗ ಕಾಳ ತಂಬೂರಿ ಕೊಟ್ಟ ಅದೇನ ಅತ್ತಾರಲ್ಲ, ಕೇಳ ಧ್ಯಾನ ಶಿವ ಧ್ಯಾನ ಮಾಡಣ್ಣ.
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಅತ್ತೇಳಂದ ಕೈಯಾಗ ತಾಳ ತಂಬೂರಿ ಕೊಟ್ಟು ಬಿಡ್ತಾರ. ಏ ಮಳಿ, ಜರ ನಿನ್ನ ಮಾರಿ ನೋಡ್ತೀನಿ, ಜರ ತಿರುಗ. ಏ ಯಾಕ ನಾಚಿಕಿಲ್ಲದ ನಟನೆ ನಾಟಕ ನಟೆ ಹಂಗ ನಟನೆ ಮಾಡಿ ಎಷ್ಟ್ ಚಂದ ಮುದ್ದಾಗಿ ನಿಂತಿಯಲ್ಲ. ಏ ಯಾರ ನೀ?
ಅಯ್ಯಯ್ಯೋ ಬರ್ರ್ಯೋ ಬರ್ರಿ, ಅಬಾ. ಇವ ನನಗ್ ಮಳ್ಳಿ ಏನಾಕತ್ತನ್ ಬರ್ರ್ಯೋ. ಏ ಯಾವಲ್ಲ ನೀನು? ನಾ ಹಾಡವಲ್ನ್ಯಾಕ, ಕುಣಿಯವಲ್ನ್ಯಾಕ, ಅವನ್ ಜೊತೆ ಓಡಿ ಹೋಗವಲ್ನ್ಯಾಕ. ಅದನ್ನ ಕೇಳಕ ನೀ ಯಾರು? ನೀ ಏನ್ ನನಗ ಮಾವು, ಏನ ಸ್ವಾದರ ಮಾವು, ಏನ್ ಕಟ್ಕೊಂಡವು, ಏನ್ ಮಾಡ್ಕೊಂಡವು, ಏನ್ ಇಟ್ಕೊಂಡವು, ಏನ್ ಹಿಂದ್ ಹತ್ತದವ, ಏನ್ ಮುಂದ್ ಹತ್ತದವ, ಯಾವನ್ಲೇ ನೀನು?
ನಾ ನಿನ್ನ ಕಟ್ಕೋದು ಬೇಡ, ನಿಂದ ಮಾಡುದು ಬೇಡ, ನಿಂದ ಮೂಸ್ ನೋಡುದು ಬೇಡ. ಬರೇ ನೀನ್ ಇಟ್ಟುಕೊಂಡವ ಇಟ್ಟುಕೊಂಡವ ಆಗಿದ್ನಿ ಅಂದ್ರೆ ಇಟ್ಟೊತ್ತಿಗೆ ನೀನು ಸೊದ್ದನ ಬೇರೆ ಇತ್ತ.
ಯಾಕ್ಲೇ ತ್ರಿಬಲ್ ಸೀಟ್ ನನ್ನ ಯಾಕನೇ ಇಟ್ಕೋತಿಲ್ಲ? ಹೋದವ ಅಲ್ಲೇ ಹೋದ ಹಾರ್ತ. ಲಕ್ಷ್ಮೀ ರಮ ಗೋವಿಂದ ಗೋವಿಂದ ಗೋವಿಂದ.
ಏ ಇದು ಅಂತಂತ ಹೆಣ್ಣಲ್ರಿ ಇದು. ಹಾಲು ಮೊಸರು ತುಪ್ಪ ಹಾಕ್ತಾರತ್ತಂದ್ ಗಡಿಗೆ ಬಾಯಿ ತಕೊಂಡು ಅಡ್ಯಾಡು ಹುಡುಗಿ ನೀನಾ?
ಅಯ್ಯೋ ಗಾತಾತ್ರಿ ಗಾತಾತ್ರಿ, ನನ್ನ ಮ್ಯಾಟ್ರ್ ಎಲ್ಲ ಯಾವಾಗ ಗೊತ್ತಾಗೈತ ಅಂದ್ರ ಇವನ್ ಏನೂ ಮಾಡೋದಿಲ್ರಿ. ಫಸ್ಟ್ ಮಳ್ಳು ಮಾಡ್ಬೇಕ್ರಿ. ಮಳ್ಳು ಮಾಡಿ ಮಾಮ ಅಂದು, ಚಿನ್ನ ಅಂದು, ಡಾರ್ಲಿಂಗ್ ಅಂದು, ಮುಂಜಾನೆ ಅದು ತಮ್ಮ ನಾ ಬದಾಮಿ ಕಡೆ ಹೋಗಿ ಬರ್ತೀನಿ, ಅದು ಅಟ್ಟ ಕೆಲಸ ನಮ್ದು ರೀ. ರೀ ಅಯ್ಯೋ ಇದಕ್ಕೆ ಸ್ಪರ್ಶ ಜ್ಞಾನನೇ ಇಲ್ಲ ಇದಕ್ಕೆ
ಹೇಳ್ರಿ, ಹೇಳ ಹೇಳ.
ರೀ.
ಏನ
ಆ ಹೇಳ ನೀವ
ರೀ ಅಂದ್ರ ಏನಾತ?
ರೀ. ಅವ ಅದನ್ನಲ್ಲ,
ಅವೇನ್ ಮಾಡಿದ? ಅಳಬೇಡ ಅಳಬೇಡ, ಸಮಾಧಾನ.
ಅವ ನಂದು ಒಡದ
ಅಲ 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 ಅಲ, ಅವ ಮಗ ಕುಡುಕಿ ಹೊಡೆದ, ಇವ ಮಗ ಕುಡುಕಿ ಹೊಡೆದ, ಇದನ್ನ ಕೇಳೋದಾತ್ರಿ ನನ್ನ ಜೀವನದಾಗ.
ಮತ್ತ ನಿಂದ ಹೊಡ್ಯೋದು ತಾಕತ್ ಐತು.
ಒಂದರ ಕುಡುಕಿ ಹೊಡಿಬೇಕತ್ತನು ಇವತ್ತ ಇದ ಹೊಡೆದ ಬಿಟ್ರ ಆತ.
ನಿಂದ ನಿನ್ನ ಹೊಡ್ಕೊಳ್ಳೋದು, ಬ್ಯಾರೆದವ್ರು ಹೊಡ್ಯಾಕ ಟೈಮ್ ಕೊಡೋದಿಲ್ಲ. ಅದು ಬೇಡ, ನಂಗೆ ಚೆಲ್ಲಿತ್ತು ಬೇಡ. ಇದು ಶ್ರೀಲಿಂಗ
ಪಾಯಸ ಚೆಲ್ಲಿತು
ಇದು ಮಾಡೋದಿಲ್ಲ, ಇದು ಸರಿ ಆಗಂಗಿಲ್ಲ. ಈಗ ನಾವೇನ್ ಮಾಡೋದ್ರಿ ಮಾಮಾರ?
ಮತ್ತೇನ್ ಮಾಡ್ತಿ? ಸಾಮ್ಗಳು ಒಳಬೈಸ ಏನ್ ಕರ್ಕೊಂಡ ಮನಿಗೆ ಬಿನ್ನ ಅಡ್ಡಾಡಿ ಊಟಕ್ಕೆ ಹೇಳಿ ಬರ್ತಾನ, ಸ್ವಲ್ಪ ತಡಿ.
ಏ ಬ್ಯಾಡ ತಲೆಯ, ಏ ನಿನಗೇನು ಟೇಸ್ಟ್ ಇಲ್ಲ.
ಮತ್ ಹೆಂಗ ಹೇಳ?
ಹಾ ಹಿಂಗ ಬರ್ಬೇಕು, ಹೆಂಗ ಹಿಂಗ ಹಿಂಗ ಬರ್ಬೇಕದು.
ಹಾ ಬರ್ತಾ ತಾಳ ಹೇಳ.
ಅದು ಬಂದ್ರ ನಮ್ದು ಇಲ್ಲಿಂದ ಇರಕ್ ಸ್ಟಾರ್ಟ್ ಆಗಿ.
ಹಾ ಹಾ, ಸಕಾಸ್ ಸಕಾಸ್, ಹುಡುಗರು ಬಾಳ ಡೇಂಜರ್ ಅದಾವ.
ಅವ್ರು ಯಾರ?
ಹಾ.
ಕಾಸ ಅಣ್ಣ ಸರಿ ಸುಮ್ಮ.
ಏ ಓ ಚಲಿನಿ.
ಏ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ಅವ್ರು ನಮ್ಮ ಕ್ಯಾ ಭಿ ನೈ ಕುಚ್ ಭಿ ನೈ, ಓನ್ಲಿ ಡ್ಯಾನ್ಸ್.
ಕ್ಯಾ ಕುಚ್ ಭಿ ನಹೀ. ಕಾಮ್ ಹುವಾ ಚಾಹೆ ಕ್ಯಾ?
ಮತ್ತೆ ಆಗ್ತಾರ ಮಾಮ, ಯಬಸ್ ಯಬಸ್.
ಊರಾಗ ಕಡದರ ಕಡಲಿ ತರ್ತನ ಬಿಡುವುದಿಲ್ಲ,
ಆಯ್ತಾ?
ಬಿಟ್ಟರ ಜಾತಿ ಮಗ ಅಲ್ಲ.
ಎದಕ್ ಬಿಡ್ತಿ? ನಾ ಸಿಗುದಿಲ್ಲ ಮಗ. ಅಣ್ಣರ ಟೈಮ್ ಎಷ್ಟಾತ್ರಿ? ಒಂದ್ ಆತಿಲ್ರಿ, ಇನ್ನ 4 ತಾಸ ಮುಂಜಾನೆ ನಿನ್ನ ಕೈ ಕೊಟ್ಟು
ಗಣಮಕ್ಕಳಿಗೆ ಒಂದ ತಾಸು ಸಾಕು.
ಅಯ್ಯೋ, ತಿಂಡಿ ಬಸನ.
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಔಟ ಹುಕ್ಕಿ ಜಾರ್ಜ. ಊರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಾಗಿರಲಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ತಪ್ಪಾಗಿ ನಿಂತಿನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.